ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಿಮಗೆ ಮೊದಲಿಗೆ ನಾನು thanks ಹೇಳ್ತೀನಿ. Thank you, thank you, ಧನ್ಯವಾದಗಳು ನನ್ನ ಚಾನಲ್ನ ಸಪೋರ್ಟ್ ಮಾಡಿದ್ದಕ್ಕೆ, ಲೈಕ್ ಮಾಡಿ ಶೇರ್ ಮಾಡಿದ್ದಕ್ಕೆ ನನ್ನ ಕಂಟೆಂಟ್ ಎಲ್ಲ. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಹಾಗೆಯೇ ಏನು ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ನಾನು ಏನು ಪ್ಲ್ಯಾನ್ ಮಾಡಿದ್ದೀನಿ ಈ ವರ್ಷ ಎಲ್ಲ ನಿಮ್ಮ ಜೊತೆ ಈ ಚಾನಲ್ನಲ್ಲಿ ನಾನು ಏನೇನು ಶೇರ್ ಮಾಡ್ತೀನಿ ಈ ವರ್ಷ ಎಲ್ಲ ಅನ್ನೋದು ಅದೊಂದು. ಆಮೇಲೆ ಕೊನೆ ತನಕ ನೋಡಿ, ಕೊನೆಗೆ ಒಂದು ಸಣ್ಣ ಎಕ್ಸಸೈಸ್ ಇದೆ, ಅದನ್ನು ಖಂಡಿತ ನೀವು ಮಾಡಿ, ನಿಮಗೆ ಹೆಲ್ಪ್ ಆಗುತ್ತೆ ಈ ವರ್ಷ ಪ್ಲ್ಯಾನ್ ಮಾಡಲಿಕ್ಕೆ. ಓಕೆ, ಸೊ ಸಾರಿ, ನಿಮ್ಗೆ ಏನಾದರೂ ಒಂದು ಬ್ಯಾಕ್ಗ್ರೌಂಡ್ ನಾಯ್ಸ್ ಅಥವಾ ಮ್ಯೂಸಿಕ್ ಏನಾದರೂ ಕೇಳ್ತಾ ಇದ್ದರೆ, ಸುತ್ತಲಲ್ಲಿ ಏನೋ ಒಂದು ಫಂಕ್ಷನ್ ನಡೀತಾ ಇದೆ, ಹಾಗಾಗಿ ಶಬ್ದ ಬರ್ತಾ ಇದೆ. ಸೊ ನಾನು ಏನೇನು ಪ್ಲ್ಯಾನ್ ಮಾಡಿದ್ದೀನಿ, ಏನು ವೀಡಿಯೋಸ್ ಅಂತ ಹೇಳಿದ್ರೆ, ಅದು ಮೋಟಿವೇಶನ್, ಪರ್ಸ್ನಲ್ ಗ್ರೋತ್ ಮತ್ತು ಎಮೋಷ್ನಲ್ ವೆಲ್ ಬೀಯಿಂಗ್ ಇದ್ರ ಸುತ್ತಲೂ ಇರುತ್ತೆ. ಹಾಗೆ ಒಂದು ಪಾಡ್ಕಾಸ್ಟ್ ಸೀರೀಸ್ ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದರಲ್ಲಿ ನಾನು ಬೇರೆಯವರು ಎಲ್ಲರದು ಮೋಟಿವೇಶ್ನಲ್ ಸ್ಟೋರೀಸ್, ರಿಯಲ್ ಸ್ಟೋರೀಸು ಅವರ ಬಾಯಲ್ಲೇ ಇರುತ್ತೆ ಅದು. ಆ ಪಾಡ್ಕಾಸ್ಟ್ ಸೀರೀಸಲ್ಲಿ ಅವರೇ ಅವರು ಖುದ್ದಾಗಿ ಅವರೇ ಹೇಳ್ತಾರೆ, ಇಲ್ಲ ಪಾಡ್ಕಾಸ್ಟ್ ಆಗಿರ್ಬೋದು ಅಥವಾ ಇಂಟರ್ವ್ಯೂ ಫಾರ್ಮ್ಯಾಟಲ್ಲಿರ್ಬೋದು. ಅದು ಒಂದು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಹಾಗೆ ಇದು ಪ್ರಿಡಿಕ್ಷನ್ಸ್ ಇದೆಯಲ್ಲ, 2024 ಪ್ರಿಡಿಕ್ಷನ್ಸ್ ಸೀರೀಸ್ ಇದೆಯಲ್ಲ, ನಾನು ಶುರು ಮಾಡಿದ್ದೀನಲ್ಲ, ಅದನ್ನು ಕಂಪ್ಲೀಟ್ ಮಾಡ್ತೀನಿ. ಹಾಗೆ ಜಾಸ್ತಿ ಮೋಟಿವೇಶ್ನಲ್ ಕಂಟೆಂಟ್ನ ನಾನು ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೀವು ಕೂಡ ನಿಮ್ಮ ಐಡಿಯಾಸ್ ಹೇಳಿ, ನಿಮ್ಗೆ ಏನು ನೋಡಬೇಕು ಅಂತ ಇದೆ ಅಂತ ಖಂಡಿತ ಹೇಳಿ. ಸೊ ನಾನು ನೋಡ್ತೀನಿ, ಅದನ್ನು ಇನ್ಕ್ಲೂಡ್ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಹಾಗೆ ನಾನು ಹೇಳಿದ್ನಲ್ಲ, ಕೊನೆಗೆ ನಾನು ಹೇಳ್ತೀನಿ ಎಕ್ಸಸೈಸ್ ಅಂತ. ಇದೇನಿಲ್ಲ, word of the year ಅಂದರೆ ಪ್ರತಿ ವರ್ಷ ಒಂದು ವರ್ಡ್, ಶಬ್ದ, ಒಂದು ಶಬ್ದ ಅಥವಾ ಶಬ್ದಗಳನ್ನು ನಾವು ಚೂಸ್ ಮಾಡ್ತೀವಿ, ಸೆಲೆಕ್ಟ್ ಮಾಡ್ತೀವಿ. ಸೊ ಆ ಶಬ್ದ ಏನಂತ ಹೇಳಿದ್ರೆ ಅದರಿಂದ ನಮಗೆ ಹೆಲ್ಪ್ ಆಗುತ್ತೆ. ಸೊ ಈ ವರ್ಷ ಹೊಸ ವರ್ಷ ಪ್ಲ್ಯಾನ್ ಮಾಡಲಿಕ್ಕೆ ಅದರಿಂದ ನಮಗೆ ಒಂದು ಡೈರೆಕ್ಷನ್ ಸಿಕ್ಕುತ್ತೆ, ಅಲೈನ್ಮೆಂಟಲ್ಲಿರುತ್ತೆ, ಅಂದರೆ ಇದರಿಂದ ನಮಗೆ ಹೆಲ್ಪ್ ಆಗುತ್ತೆ. ನನಗೆ ಎಕ್ಸಾಂಪಲ್ ಹೇಳಿದ್ರೆ, ನನಗೆ ಈ ವರ್ಷದ್ದು ಕನೆಕ್ಷನ್ಸ್ ಅನ್ನೋದು ನಾನು ಈ ವರ್ಷದ ಶಬ್ದ ಆಗಿ ಇದು ಮಾಡ್ಕೊಂಡಿದ್ದೀನಿ, ಸೆಲೆಕ್ಟ್ ಮಾಡಿದ್ದೀನಿ. ಕನೆಕ್ಷನ್ ಅಂತ ಹೇಳಿದ್ರೆ ಆನ್ಲೈನ್ ಇರ್ಬೋದು, ಆಫ್ಲೈನ್ ಇರ್ಬೋದು, ಆ್ಯಕ್ಚುಯಲ್ ಕನೆಕ್ಷನ್ಸ್ ಇರ್ಬೋದು, ಅಥವಾ ಈಗ ಆನ್ಲೈನ್, ಈಗ ಯೂಟ್ಯೂಬಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಯಾರು ಫಾಲೋ ಮಾಡ್ತಾರೆ, ಸಬ್ಸ್ಕ್ರೈಬರ್ಸ್, ಅವ್ರ ಜೊತೆ ಕನೆಕ್ಷನ್ಸ್ ಇರ್ಬೋದು. ಸೊ ಏನಂತ ಹೇಳಿದ್ರೆ ನನಗೆ ಏನು ಉದ್ದೇಶ ಅಂದರೆ, ಸೊ ಈ ಕನೆಕ್ಷನ್ಸಿಂದ ಮೂಲಕ ನಾನು ಜಾಸ್ತಿ ಜಾಸ್ತಿ ಎಲ್ರಿಗೂ ಹೆಲ್ಪ್ ಆಗೋ ಥರ ಕಂಟೆಂಟ್ ಕ್ರಿಯೇಟ್ ಮಾಡೋದು, ಹೆಲ್ಪ್ ಆಗಾಗೆ ನಾನು ವ್ಯಾಲ್ಯೂ ಆ್ಯಡ್ ಮಾಡೋದು, ಅದು ನನ್ನ ಉದ್ದೇಶ. ಸೊ ಅದಕ್ಕೆ ಈ ವರ್ಷ ನಂದು ಕನೆಕ್ಷನ್ಸ್ ಅನ್ನೋ ವರ್ಡ್ ತೊಗೊಂಡಿದ್ದೀನಿ. ಹಾಗೆಯೇ ನೀವು ನಿಮ್ಮ ಈ ಹೊಸದ 2024ನೇ ವರ್ಷಕ್ಕೆ ಯಾವುದು ನಿಮ್ಮ ಶಬ್ದ ಅಂದರೆ word of the year, words ಆಗಿರ್ಬೋದು, ಒಂದಕ್ಕಿಂತ ಜಾಸ್ತಿ ವರ್ಡು ಇರ್ಬೋದು. ಸೊ ಹೇಗೆ ಕಂಡುಕೊಳ್ಳೋದು ಅಂದರೆ, ಕಣ್ಣು ಮುಚ್ಕೊಂಡು ಸುಮ್ಮನೆ ಹಾಗೆ ಕನೆಕ್ಟ್ ಮಾಡಿ, ಸುಮ್ಮನೆ ಕಾಮಾಗಿ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಇದು ಮಾಡಿದ್ರೆ ನಿಮಗೊಂದು ಯಾವುದು ಬೇಕು, ನನಗೆ ಏನು ಶಬ್ದ ಬೇಕು, ಈ ವರ್ಷ ಹೇಗಿರಬೇಕು ಅಂತ ಅನಿಸುತ್ತೆ ಅಂತಂದರೆ ನಿಮಗೆ ಹೊಳೆಯುತ್ತೆ ನಿಮಗೆ. ಸೊ ಅದಾಗಲಿಲ್ಲ ಅಂದರೆ ನಾನಿಲ್ಲೊಂದು ಪಿಕ್ಚರ್ ಆ್ಯಡ್ ಮಾಡಿದ್ದೀನಿ. ಸೊ ಆ ಪಿಕ್ಚರ್ ನೋಡಿ ಸುಮಾರು ವರ್ಡ್ಸ್ ಇರುತ್ತೆ. ಫಸ್ಟ್ ನಿಮ್ಗೆ ಯಾವುದು ವರ್ಡ್ ಕಾಣಿಸುತ್ತೋ, ಯಾವ ಶಬ್ದ ನಿಮಗೆ ಕಾಣಿಸುತ್ತೋ ಅದನ್ನು ನೀವು word of the year ಅಂದರೆ ಈ ವರ್ಷದ ಶಬ್ದ ಅಂತ ತಗೋಬಹುದು. ಇಲ್ಲ ಅಂತ ಹೇಳಿದ್ರೆ ನೀವೇ ಹಾಗೆ ಯೋಚನೆ ಮಾಡಿ, ಇಲ್ಲ ಮೆಡಿಟೇಷನ್ ಮಾಡಿ, ಹೇಗಾದರೂ ಮಾಡಿ ನಮಗೆ, ಅಥವಾ ನಿಮಗೆ ಏನಾದ್ರು ಪ್ಲ್ಯಾನ್ ಮಾಡಿದರೆ ನನಗೆ ಈ ವರ್ಷ ಏನು ಜಾಸ್ತಿ ಫೋಕಸ್ ಮಾಡಬೇಕು, ಏನರ ಬಗ್ಗೆ ಫೋಕಸ್ ಮಾಡಬೇಕು ಅನ್ನೋಂಥ ಅನಿಸುತ್ತೋ ಅದನ್ನು ನೀವು ವರ್ಷದ ಶಬ್ದ ಅಂತ ನೀವು ತಗೋಬಹುದು. ಸೊ ಇದು word of the year. ನಾನು ಇಮೇಜ್ ಆ್ಯಡ್ ಮಾಡಿದ್ದೀನಿ, ಖಂಡಿತ ನೋಡಿ ನನಗೆ ಹಾಗೆ ತಿಳಿಸಿ ನಿಮ್ಮದು word of the year ಏನು ಅಂತಂದು ಖಂಡಿತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಸೊ thank you again, ಮತ್ತೊಂದು ಸಲ ನಿಮಗೆ ಧನ್ಯವಾದಗಳು ಇಲ್ಲಿ ತನಕ ನೋಡಿದ್ದಕ್ಕೆ, ವಿಡಿಯೋ ನೋಡಿದ್ದಕ್ಕೆ ಮತ್ತೊಂದು ಸಲ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮತ್ತೊಮ್ಮೆ ನೋಡೋಣ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮನ್ನೆಲ್ಲ ನೋಡ್ತೀನಿ. ಸೊ ಮತ್ತೊಂದು ಸಲ ನಿಮಗೆ ಹೊಸ ವರ್ಷದ ಶುಭಾಶಯಗಳು. ಬಾಯ್ ಬಾಯ್.